ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B ಕಾಮ್ನವರಿಗಿರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧದಲ್ಲಿರುವಂತಹ ಮುಖ್ಯವಾದ ಒಂದು ಪ್ರಬಂಧವನ್ನು ತಿಳ್ಕೊಳ್ಳುವ. ಅದು ನನ್ನ ಟೋಪಿ. BGL ಸ್ವಾಮಿ ಅವರು ಬರೆದಿರುವ ನನ್ನ ಟೋಪಿ ಪ್ರಬಂಧದ ಬಗ್ಗೆ ಇವತ್ತು ತಿಳ್ಕೊಳ್ಳುವ. ಪ್ರಬಂಧದ ವಿಶ್ಲೇಷಣೆ, ಪ್ರಬಂಧದ ಸಾರಾಂಶವನ್ನು ಸರಿಯಾಗಿ ತಿಳ್ಕೊಳ್ಳುವ. ಅದಾದ ನಂತರ ಆ ಪ್ರಶ್ನೆಯಿಂದ, ಆ ಒಂದು ಪ್ರಬಂಧದಿಂದ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ನೀವು ಸಂಪೂರ್ಣವಾದ ಸಾರಾಂಶವನ್ನು ಬರಿತಾ ಹೋದರೆ ಆಯಿತು. ಆ ಒಂದು ಟೋಪಿ ಪ್ರಬಂಧದ ಬಗ್ಗೆ ನಿಮಗೆ ಏನೆಲ್ಲ ನೆನಪಲ್ಲಿ ಉಳಿದಿದೆಯೋ, ಏನೆಲ್ಲ ನೆನಪಿಗೆ ಬರ್ತದೋ ಅದನ್ನೆಲ್ಲ ಕೂಡ ಆ ಸಾರಾಂಶದಲ್ಲಿ ಬರಿತಾ ಹೋಗಿ, ಆ ಪ್ರಶ್ನೆಗೆ ಉತ್ತರವನ್ನು ಬರಿತಾ ಹೋಗಿ. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟ ಆಗುವಷ್ಟು ಬರಿತಾ ಹೋಗಿ ಸ್ನೇಹಿತರೆ. ಇನ್ನು 5 ಅಂಕಕ್ಕೆ ಬಂದಾಗ ಅದನ್ನು ನೀವು 1, 1.5 ಪುಟದಷ್ಟು ಬರೆದ್ರೆ ಸಾಕು. ಕನ್ನಡ ಪರೀಕ್ಷೆಯನ್ನು ಬರೀಬೇಕಾದ್ರೆ ಒಂದು ನೆನಪಲ್ಲಿಡಬೇಕಾದಂತಹ ವಿಷಯ, ಫಾಸ್ಟಾಗಿ ಬೇಗ ಬರೀಬೇಕಾಗ್ತದೆ. ನಿಧಾನ ಮಾಡಿದರೆ ಕೊನೆಯದಾದಂತಹ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯ ಇರುವುದಿಲ್ಲ. ಅದರಿಂದ ಏನು ಮಾಡಬೇಕು, ಆರಂಭದಿಂದಲೇ ನೀವು ತುಂಬಾ ಫಾಸ್ಟಾಗಿ ಉತ್ತರವನ್ನು ಬರೀಲಿಕ್ಕೆ ಆರಂಭ ಮಾಡಬೇಕು. ತುಂಬ ಹೆಚ್ಚು ಯೋಚನೆ ಮಾಡಿಕೊಂಡು ಆಲೋಚನೆ ಮಾಡಿಕೊಂಡು ಕೂತ್ಕೊಂಡ್ರೆ ಕೊನೆಯದಾದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಲಿಕ್ಕೆ ಸಮಯವೇ ಇರುವುದಿಲ್ಲ. ಆದ್ದರಿಂದ ಕನ್ನಡ ಪರೀಕ್ಷೆಯನ್ನು ಆದಷ್ಟು ಬೇಗ ಬೇಗ ಬರಿತಾ ಹೋಗಬೇಕು. ಇವತ್ತು ನಾವು ನನ್ನ ಟೋಪಿ ಪ್ರಬಂಧದ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ 46ರಲ್ಲಿದೆ ನೋಡಿ. ಪುಟ ಸಂಖ್ಯೆ 46ರಲ್ಲಿದೆ. 46 ಪುಟ ತೆಗೆದ್ರ ನನ್ನ ಟೋಪಿ BGL ಸ್ವಾಮಿಯವರು ಬರೆದಿರುವಂತಹ ಪ್ರಬಂಧವಾಗಿದೆ. ಅವರ ಪ್ರಮುಖ ಪ್ರಬಂಧಗಳಲ್ಲಿ ಒಂದು ನನ್ನ ಟೋಪಿ. ಈ ಪ್ರಬಂಧದಲ್ಲಿ ಎರಡು ಸಂಸ್ಕೃತಿಗಳ ನಡುವಿನ ಹೋರಾಟ, ತಾಕಲಾಟ ಬಹಳ ಸಾಮಾನ್ಯವಾಗಿರುವಂಥದ್ದು. ನಮ್ಮ ಭಾರತದ ಟೋಪಿ ಮತ್ತು ಅಮೇರಿಕಾದ ಹ್ಯಾಟ್, ಅಮೇರಿಕಾದ ಹ್ಯಾಟ್ ಮತ್ತು ಭಾರತೀಯ ಟೋಪಿಗೂ ಇರುವಂತಹ ಅಜಗಜಾಂತರ ವ್ಯತ್ಯಾಸದ ಬಗ್ಗೆ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಲೇಖಕರು ಭಾರತೀಯ ಟೋಪಿಯನ್ನು ಹಾಕಿಕೊಂಡು ಹೋದಾಗ ಅಮೇರಿಕನ್ನರು ಪ್ರತಿಕ್ರಿಯಿಸಿದ ರೀತಿ ಅವರಿಗೆ ಅಚ್ಚರಿ ಮೂಡಿಸುವಂಥದ್ದು. ಅಲ್ಲಿ ಅವರು ಟೋಪಿಯನ್ನು ಧರಿಸಬೇಕೆಂದು ಆಸೆ ಪಟ್ಟುದಲ್ಲದೆ ಅದರ ವಸ್ತ್ರ ವಿನ್ಯಾಸವನ್ನು ಗಮನಿಸಿ ನಮಗೂ ಆ ರೀತಿ ಬೇಕು ಅಂತ ಹೇಳಿ ಪತ್ರಿಕೆಗಳಲ್ಲಿ ಬರೆಯುತ್ತಾರೆ. ಎರಡು ಸಂಸ್ಕೃತಿಗಳಲ್ಲೂ ಕೊರತೆ ಹಿರಿಮೆ ಎರಡೂ ಇದೆ, ಯಾವುದನ್ನೂ ವೈಭವೀಕರಿಸುವ ಅಗತ್ಯವಿಲ್ಲ ಎನ್ನುವುದು ಲೇಖಕರ ನಿಲುವಾಗಿದೆ. ಇಲ್ಲಿ ನನ್ನ ಟೋಪಿ ಪ್ರಬಂಧವನ್ನು BGL ಸ್ವಾಮಿಯವರು ಬರೆದಿರುವಂತಹ ಪ್ರಬಂಧ, ಅವರು ಅವರಿಗೆ ಆದಂತಹ ಅನುಭವದ ಬಗ್ಗೆ ಇಲ್ಲಿ ತಿಳಿಸುವಂಥದ್ದು. ಅವರು ಅಮೇರಿಕಕ್ಕೆ ಟೋಪಿಯನ್ನು ಹಾಕಿಕೊಂಡು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಅವರಿಗೆ ಆದಂತಹ ಅನುಭವಗಳನ್ನು ನಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಈ ಒಂದು ಪ್ರಬಂಧದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೇನೆ.
ಮುಖ್ಯವಾಗಿ ಈ ಒಂದು ಪ್ರಬಂಧದಲ್ಲಿ ಕೇಳುವಂತಹ ಪ್ರಶ್ನೆ, ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕರರಂತೆ ನಾವು ಎಂಬ ಒಂದು ಪ್ರಶ್ನೆ ಲೇಖಕರ ಅಭಿಪ್ರಾಯದ ಪ್ರಬಂಧದಲ್ಲಿ ಹೇಗೆ ಬಿಂಬಿತವಾಗಿದೆ ಅಂತ ವಿವರಿಸಿ ಎನ್ನುವಂತಹ ಪ್ರಶ್ನೆ. ಈ ಒಂದು ಪ್ರಶ್ನೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಹಲವು ಬಾರಿ ಬಂದಿದೆ. ನಮ್ಮಂತೆ ಅಮೇರಿಕನ್ನರು ಹಾಗೆಯೇ ಅಮೇರಿಕನ್ನರಂತೆ ನಾವುಗಳು ಎಂಬ ಲೇಖಕರ ಅಭಿಪ್ರಾಯ ಪ್ರಬಂಧದಲ್ಲಿ ಹೇಗೆ ಬಿಂಬಿತವಾಗಿದೆ ಎನ್ನುವಂಥದ್ದು. ಈ ಪ್ರಶ್ನೆ ಗೊತ್ತಿಲ್ಲದಿದ್ದಾಗ ನಮಗೇನನ್ನಿಸ್ತದೆ ಅಂದರೆ, ಇದು ಯಾವ ಪ್ರಬಂಧದಿಂದ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಎನ್ನುವಂತಹ ಒಂದು ಟೆನ್ಷನ್ ನಮಗೆ ಆಗ್ತದೆ. ಆದರೆ ಇದು ಟೋಪಿ, ನನ್ನ ಟೋಪಿಯೊಳಗೆ ಬರುವಂತಹ ಒಂದು ಮಾತು, ಅದನ್ನು ಅವರು ಆ ರೀತಿಯಾಗಿ ಕೊಟ್ಟಿರುವಂಥದ್ದನ್ನು ಕಾಣ್ಬೋದು. ಇಲ್ಲಿ BGL ಸ್ವಾಮಿಯವರು ಅಮೇರಿಕಕ್ಕೆ ಹೋಗ್ತಾರೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ, ಉನ್ನತ ಶಿಕ್ಷಣಕ್ಕಾಗಿ ಅಮೇರಿಕಕ್ಕೆ ಹೋಗ್ತಾರೆ. ಸುಮಾರು 6 ವರ್ಷಗಳ ಕಾಲ ಅಧ್ಯಯನವನ್ನು ಅಲ್ಲಿ ನಡೆಸ್ತಾರೆ. ಅವರು ಅವರ ಗೆಳೆಯರ ಜೊತೆಗೆ ಮಾತನಾಡಿದಾಗ ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಸಾಧ್ಯವಿಲ್ಲ ಎಂದು ಅವರು ಹೇಳಿದರು. ಅವರ ಫ್ರೆಂಡ್ಸಲ್ಲಿ ಎಂತ ಹೇಳಿದರು ಅಂದರೆ, ನೀನು ಅಮೇರಿಕಕ್ಕೆ ಹೋಗುವಾಗ ಟೊಪ್ಪಿಯನ್ನು ಹಿಡ್ಕೊಂಡು ಹೋಗಬೇಕು, ಹ್ಯಾಟನ್ನು ಹಿಡ್ಕೊಂಡು ಹೋಗಬೇಕು, ಹ್ಯಾಟ್ ಹಾಕಲೇಬೇಕಾಗ್ತದೆ ಎನ್ನುವಂಥದ್ದನ್ನು ಅವರು ಹೇಳಿದರು. ಹಾಗೆ ಇಲ್ಲಿ ಲೇಖಕರು ಏನು ಮಾಡಿದರು, ತಾನು ಅಮೇರಿಕಕ್ಕೆ ಹೋಗುವ ಮೊದಲೇ ಟೋಪಿಯನ್ನು ತೆಗೆದುಕೊಳ್ಳಬೇಕೆಂದು ಹಲವಾರು ಬಾರಿ ಯೋಚನೆ ಮಾಡಿದರು. ಹಾಗೆಯೇ ಟೋಪಿ ಹಾಕಲು ಅವರಿಗೆ ಇಷ್ಟ ಇಲ್ಲ. ನಿಜವಾಗಿ ನೋಡಿದರೆ ಅವರಿಗೆ ಹ್ಯಾಟ್ ಹಾಕೋದು ಅಂತ ಟೊಪ್ಪಿ ಹಾಕಲಿಕ್ಕೆ ಇಷ್ಟವೇ ಇರಲಿಲ್ಲ. ಆದರೆ ಅಲ್ಲಿ ಬೇಕೇ ಬೇಕು ಎನ್ನುವಂತಹ ಕಾರಣದಿಂದಾಗಿ ಅವರು ಅದನ್ನು ಟೋಪಿಯನ್ನು ತಗೊಳ್ತಾರೆ. ಅವರಿಗೆ ಯಾಕೆ ಇಷ್ಟ ಇಲ್ಲ ಅಂತಂದರೆ, ತಲೆಯಲ್ಲಿ ಹಾಕಿದರೆ ತಲೆ ಕೂದಲೆಲ್ಲ ಇದಾಗ್ತದೆ, ಹಾಳಾಗ್ತದೆ, ಆಮೇಲೆ ಏನೋ ಒಂಥರ ಅವರಿಗೆ ಇಷ್ಟ ಆಗೋದಿಲ್ಲ ಎನ್ನುವಂಥ ಕಾರಣದಿಂದಾಗಿ ಅವರು ಬೇಡ ಅಂತ ಅನ್ನಿಸಿತು. ಆದರೆ ಅಮೇರಿಕಕ್ಕೆ ಹೋಗುವಾಗ ಹ್ಯಾಟ್ ಬೇಕು ಅಂತ ಹೇಳಿದ ಕಾರಣದಿಂದಾಗಿ ಅವರು ಖರೀದಿಯನ್ನು ಮಾಡ್ತಾರೆ. ಅವರು ಕಾಶ್ಮೀರಿ ಮಾದರಿಯ ಟೋಪಿಯನ್ನು ಖರೀದಿ ಮಾಡ್ತಾರೆ. ಅದು ಅಮೇರಿಕಾದಲ್ಲಿ ಒಂದು ವಿಶಿಷ್ಟ ತೊಡುಗೆಯಾಗಿ ಕಂಡದ್ದು ಆಶ್ಚರ್ಯಕರವಾಗ್ತದೆ. ವಿದೇಶದ ಸಂಗತಿಗಳೇ ನಮ್ಮನ್ನು ಆಕರ್ಷಿಸುವುದು ಸಹಜ. ಎಷ್ಟೋ ವಿಚಾರಗಳು ನಾವು ನೋಡಿದರೆ ಅಮೇರಿಕಾದಲ್ಲಿ ಅನೇಕ ವಿಚಾರಗಳು ನಮಗೆ ಆಕರ್ಷಣೆ ಆಗ್ತದೆ, ಅಮೇರಿಕಾದ ಕೆಲವೊಂದು ವಿಷಯಗಳು. ಹಾಗೆಯೇ ವಿದೇಶಿಯರು ನಮ್ಮ ವಸ್ತುಗಳಿಂದಲೂ ಕೂಡ ಆಕರ್ಷಿತರಾಗ್ತಾರೆ ಎಂಬುದನ್ನು ಪ್ರತಿಪಾದಿಸಲು ಲೇಖಕರು ಇಲ್ಲಿ ಹೇಳ್ತಾರೆ. ಅಮೇರಿಕದಲ್ಲಿ ವಾಸ್ತವ್ಯದ ದಿನಗಳನ್ನು ಸಮರ್ಥಕವಾಗಿ ಬಳಸಿಕೊಳ್ತಾರೆ ಎನ್ನಿಸ್ತದೆ. ಅಲ್ಲಿನ ಚಿಂತನೆಗಳು, ಅಲ್ಲಿನ ಭಿನ್ನ ನಿಲುವುಗಳಲ್ಲಿ ನೋಡುತ್ತಿರುವ ಇಂದಿಗೂ ಕೂಡ ವಿಚಾರಧಾರೆ ಪ್ರಬಂಧ ಬಹಳ ಸೂಕ್ತವಾಗಿರುವಂಥದ್ದು ಕಾಣ್ಬೋದು. ಅಲ್ಲಿನ ಒಂದೇ ಸಂಗತಿಯು ಭಿನ್ನ ಸಂಸ್ಕೃತಿಯ ನಡುವೆ ಹೇಗೆ ಭಿನ್ನವಾಗಿ ನಿಲ್ತದೆ ಎನ್ನುವಂಥದ್ದನ್ನು ಇಲ್ಲಿ ಲೇಖಕರು ವಿವರಿಸ್ತಾ ಹೋಗ್ತಾರೆ. ಇಲ್ಲಿ ಲೇಖಕರು ಹೇಳ್ತಾರೆ, ಒಂದು ಸಂಸ್ಕೃತಿ ಅಂತ ಹೇಳಿದ ಕೂಡಲೇ ಒಂದು ದೇಶದ ಸಂಸ್ಕೃತಿ ಮತ್ತೊಂದು ದೇಶದ ಸಂಸ್ಕೃತಿಗೆ ಭಿನ್ನವಾಗಿರ್ತದೆ ಅಂತ ಹೇಳುವಂಥದ್ದು ಕಾಣ್ಬೋದು.
ಇನ್ನು ಅವರು ಇಷ್ಟೆಲ್ಲ ಆಯ್ತಲ್ಲ, ಉನ್ನತ ವ್ಯಾಸಂಗಕ್ಕಾಗಿ ಲೇಖಕರು ವಿದೇಶಿ ಪ್ರಯಾಣ ಮಾಡಬೇಕಾದಂತಹ ಸಂದರ್ಭದಲ್ಲಿ ಒದಗಿ ಬರ್ತದೆ. ಹಾಗೆ ಏನಾಗ್ತದೆ, ಅಮೇರಿಕಕ್ಕೆ ಹೋಗಬೇಕಾದ್ರೆ ಅದಕ್ಕೆ ತಕ್ಕ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಲ್ವ, ಅದೇ ರೀತಿ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ತಾರೆ. ಹಲವಾರು ಸ್ನೇಹಿತರು ಏನು ಮಾಡ್ತಾರೆ, ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಮಾಡುವುದುಂಟೆ ಎನ್ನುವಂತಹ ಒಂದು ಮಾತನ್ನಾಡ್ತಾರೆ. ಆ ಒಂದು ಟೋಪಿಯನ್ನು ಹಾಕುವ ಪದ್ಧತಿ ಎಲ್ಲರೂ ನಮ್ಮ ಮಾಮೂಲಿ ಅಂದರೆ ಟೋಪಿ ಹಾಕ್ತಾರೆ, ಕೆಲವರು ಹಾಕ್ತಾನೆ ಇರ್ತಾರಲ್ವ, ಅದನ್ನೆಲ್ಲ ನಾವು ನೋಡಿರ್ತೇವೆ. ಆದರೆ ಲೇಖಕರಿಗೆ ಅದು ಇಷ್ಟ ಇರುವುದಿಲ್ಲ. ಆದರೆ ಹಾಕಲೇಬೇಕು ಎನ್ನುವಂಥ ಒಂದು ಕಾರಣದಿಂದಾಗಿ ಟೋಪಿಯನ್ನು ತಗೊಳ್ತಾರೆ. ಅಮೇರಿಕಕ್ಕೆ ಹೋಗಿ ಬಂದ ಗೆಳೆಯರಲ್ಲಿ ಮಾತನಾಡುವಾಗ ಅವರು ಈ ರೀತಿ ಮಾತುಗಳನ್ನು ಹೇಳುವಂಥದ್ದು. ಲೇಖಕರಿಗೆ ಟೋಪಿ ಹಾಕುವುದೆಂದರೆ ಬೇಸರ, ಬಿಸಿಲು ಮಳೆ ಗಾಳಿಯಿಂದ ತಪ್ಪಿಸಿಕೊಳ್ಳುವ ಅನಿವಾರ್ಯತೆಗೆ ಮಾತ್ರ ಟೋಪಿಯನ್ನು ಹಾಕಬೇಕು, ಉಳಿದ ಸಂದರ್ಭದಲ್ಲಿ ಇಷ್ಟ ಇಲ್ಲ ಅಂತ ಅವರು ಹೇಳ್ತಾರೆ. ಅಂತೂ ಅನಿವಾರ್ಯವಾಗಿ ಒಂದು ಟೋಪಿಯನ್ನು ಪರ್ಚೇಸ್ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಆದರೆ ಅಲ್ಲಿ ಯಾವ ಸಂದರ್ಭದಲ್ಲಿ ಹ್ಯಾಟು ತಲೆಯ ಮೇಲಿರಬೇಕು ಮತ್ತು ಯಾವ ಸಂದರ್ಭದಲ್ಲಿ ಅದನ್ನು ತೆಗೆದು ಕೈಯಲ್ಲಿ ಹಿಡಿಯಬೇಕು ಎನ್ನುವ ವಿಚಾರದ ಬಗ್ಗೆ ಅವರಿಗೆ ಪೂರ್ಣ ಪರಿಚಯವಿರದ ಲೇಖಕರು ಅಮೇರಿಕದ ಹೋದ ತಕ್ಷಣ ಏನು ಮಾಡ್ತಾರೆ, ಆರಂಭದ ದಿನಗಳಲ್ಲಿ ಪೇಚಿಗೆ ಸಿಲುಕುವಂಥದ್ದು. ಅವರೇನು ಮಾಡ್ತಾರೆ, ಟೋಪಿಯನ್ನು ಹಾಕ್ಕೊಂಡೇ ಹೋಗ್ತಾರೆ. ಲೇಖಕರು ಅಮೇರಿಕಕ್ಕೆ ಖರೀದಿಸಿದಂತಹ ಟೋಪಿ ಯಾವುದು ಅಂದರೆ ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರುವಂತಹ ಟೋಪಿ. ಕಾಶ್ಮೀರದ ಕಲೆಗಾರಿಕೆ ನೀವು ನೋಡಿರ್ಬೋದು, ಅದು ತುಂಬ ಸುಂದರವಾಗಿರುತ್ತದೆ. ಆ ಕಾಶ್ಮೀರ ಕಲೆಗಾರಿಕೆಯ ಟೋಪಿಯನ್ನು ಅಮೇರಿಕದಲ್ಲಿ ಅವರು ಹಾಕಿದರು. ಅನೇಕ ಪ್ರತಿಕ್ರಿಯೆಗಳನ್ನು ಹುಟ್ಟುಹಾಕ್ತದೆ, ಕುತೂಹಲ ಕೂಡ ಮೂಡಿಸ್ತದೆ. ಬೆರಗುಗಣ್ಣಿನಿಂದ ಅವರ ಟೋಪಿಯನ್ನು, ಅದರ ಆನಂದವನ್ನು ಆಸ್ವಾದಿಸ್ತಾರೆ. ಕೆಲವರಂತೂ ಆ ಟೋಪಿಯನ್ನು ನೋಡುವ ಸಲುವಾಗಿ ಅವರನ್ನು ಹಿಂದೆಯಿಂದಲೇ ಹಿಂಬಾಲಿಸಿಕೊಂಡು ಬಂದು ಗುಂಪು ಕಟ್ಟಿ ನಡೆದು ಕೂಡ ಬಂದದ್ದಿದೆಯಂತೆ. ಇದಕ್ಕೆ ಎಲ್ಲಕ್ಕಿಂತ ಮಿಗಿಲಾಗಿ ಲೇಖಕರ ಅಧ್ಯಾಪಕರು, ಲೇಖಕರು ವಿದ್ಯಾಭ್ಯಾಸಕ್ಕಾಗಿ ಹೋಗಿರುವಂಥದ್ದು, ಅಲ್ಲಿ ಲೇಖಕರ ಅಧ್ಯಾಪಕರು, ಅವರ ಮಡದಿ, ಅವರ ಮಗಳು ಎಲ್ಲರೂ ಕೂಡ ಈ ಒಂದು ಟೋಪಿಯ ಅಂದಕ್ಕೆ ಮಾರು ಹೋಗ್ತಾರೆ, ಬೆರಗುಗೊಳ್ತಾರೆ. ಅದನ್ನೇ ಕಾಡಿ ಬೇಡಿ ಒಮ್ಮೆ ಕೊಡಿ, ನಾವೊಂದು ಫೋಟೋ ತೆಗಿತೇವೆ ಎನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ವಿಜೃಂಭಣೆಯ ಒಂದು ಸಮಾರಂಭದಲ್ಲಿ ಅಲ್ಲಿ ಎಲ್ಲರನ್ನೂ ಬೆರಗುಗೊಳಿಸಿದ್ದು ಕೂಡ ಉಂಟು. ಒಮ್ಮೆ ಪಾರ್ಟಿಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರು ಕೂಡ ಆ ಟೋಪಿಯ ಕಲೆಗಾರಿಕೆಗೆ ಮಾರು ಹೋಗಿ ಆ ಥರದ ಒಂದು ಟೋಪಿ ನಮಗೂ ತರಿಸಿಕೊಡಿ ಎಂದು ಇವರಿಗೆ ದುಂಬಾಲು ಬಿದ್ದಿದ್ದಿದೆ. ಇಲ್ಲಿ ಲೇಖಕರು ಹೇಳ್ತಾರೆ, ಆ ಟೋಪಿಯನ್ನು ಹಾಕಿದ್ದ ನಂತರ ನನಗೆ ಎಷ್ಟೊಂದು ಜನರು ನನ್ನ ಹತ್ರ ಬಂದರು ಅಂದರೆ ಇಂಥ ರೀತಿಯ ಟೋಪಿ ನಮಗೂ ಕೊಡಿಸಿ ಕೊಡಿಸಿ ಅಂತ ಅವರ ಹಿಂದೆಯೇ ಬಂದಿದ್ದು ಎಷ್ಟೋ ಜನ ಕೂಡ ಬಂದಿದ್ದಾರೆ ಅಂತೆ. ಅಲ್ಲಿ ಅಮೇರಿಕಾದ ಒಂದು ದಿನಪತ್ರಿಕೆಯಲ್ಲಿ ಏನು ಮಾಡಿದ್ದಾರೆ ಅಂದರೆ, ಪ್ರಾಧ್ಯಾಪಕರ ಮಗಳು ಡೋರಿ ಹಾಕಿದ್ದ ಟೋಪಿ ಸಮೇತ ಚಿತ್ರವನ್ನು ಪ್ರಕಟಿಸಿ ಇಂದಿನ ಅಮೇರಿಕಾದ ವಸ್ತ್ರವಿನ್ಯಾಸಕರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ ಎಂದು ಒಂದು ಲೇಖನ ಕೂಡ ಬಂದಿದೆಯಂತೆ. ಇಲ್ಲಿ ಅಮೇರಿಕಾದಲ್ಲಿ ಅವರ ಅಧ್ಯಾಪಕರ ಮಗಳು ಮತ್ತು ಹೆಂಡತಿ ನಮ್ಮ ಲೇಖಕರ ಟೋಪಿಯನ್ನು ನೋಡಿ ತುಂಬಾ ಆಸೆಪಟ್ಟರು. ಅದನ್ನು ತುಂಬಾ ಬೆರಗುಗೊಳಿಸಿದರು, ಬೆರಗು ಆಯ್ತು ಅವರಿಗೆ. ಆಮೇಲೆ ತುಂಬಾ ಇಷ್ಟ ಆಯಿತು. ಅವರೇನು ಮಾಡಿದ್ದಾರೆ, ಒಮ್ಮೆ ನಮಗೆ ಕೊಡಿ ಅಂತ ಹೇಳಿ ಅದನ್ನು ಹಾಕ್ಕೊಂಡು ಫೋಟೋಗಳನ್ನೆಲ್ಲ ತೆಗೆದಿದ್ದಾರೆ. ಒಂದು ಪಾರ್ಟಿಯಲ್ಲಿ ಅದನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಅದೇನಾಯಿತು ಅಂದರೆ, ಒಂದು ಪತ್ರಿಕೆಯಲ್ಲೂ ಕೂಡ ಬಂತು. ಹೆಡ್ಲೈನ್ ಏನು ಬಂತು ಅಂದರೆ, ನಮ್ಮ ಅಮೇರಿಕಾದ ಒಂದು ವಸ್ತ್ರವಿನ್ಯಾಸಕರು ಇದನ್ನು ನೋಡಲೇಬೇಕು, ಈ ರೀತಿಯ ಒಂದು ಟೋಪಿಯನ್ನು ನಮ್ಮ ಅಮೇರಿಕಾದಲ್ಲೂ ಕೂಡ ಮಾಡಬೇಕು ಎನ್ನುವಂತಹ ಒಂದು ಬರವಣಿಗೆ ಕೂಡ ಇತ್ತಂತೆ. ಇವೆಲ್ಲವನ್ನು ಗಮನಿಸಿದಂತಹ ಲೇಖಕರಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂಬ ಗೊಂದಲ ಕೂಡ ಉಂಟಾಯಿತು. ಅಂತೂ ನಮ್ಮ ಸಂಸ್ಕೃತಿಯ ಟೋಪಿ ಕೂಡ ಅಮೇರಿಕಾದಲ್ಲಿ ಆಸೆ ಪಡುವ, ಹಂಬಲಿಸುವ ಒಂದು ವಸ್ತು ಆಯಿತು ಎನ್ನುವಂಥದ್ದು ಈ ಪ್ರಬಂಧದ ಸಾರಾಂಶವಾಗಿದೆ. ಅದಕ್ಕೆ ಲೇಖಕರು ಹೇಳುವಂಥದ್ದು, ನಮ್ಮಂತೆ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವುಗಳು ಕೂಡ, ಏನು ವ್ಯತ್ಯಾಸ ಅದರಲ್ಲಿಲ್ಲ. ನಮ್ಮಂತೆಯೇ ಅವರು ಕೂಡ, ಅವರಿಗೂ ಕೂಡ ಆಸೆ ಕನಸುಗಳು ಅದು ಬೇಕು ಎನ್ನುವಂಥದ್ದಿದೆ, ನಮಗೂ ಕೂಡ ಆಸೆಗಳು ಕನಸುಗಳು ಬೇಕು ಎನ್ನುವಂಥದ್ದಿದೆ. ಅದರಿಂದ ಇಲ್ಲಿ ಲೇಖಕರು ಹೇಳ್ತಾರೆ, ನಮ್ಮಂತೆ ಅವರು ಕೂಡ, ಅವರೇನು ವ್ಯತ್ಯಾಸ ಏನಿಲ್ಲ, ನಮ್ಮಂತೆ ಅವರು ಕೂಡ, ಅವರು ನಮ್ಮಂತೆ ಅಮೇರಿಕನ್ನರು, ಅಮೇರಿಕರಂತೆ ನಾವು ಕೂಡ. ಇದನ್ನು ಪ್ರತಿಪಾದಿಸುವುದೇ ಅವರ ಉದ್ದೇಶ ಎಂಬುದನ್ನು ಇಲ್ಲಿ ವ್ಯಕ್ತಪಡಿಸುವಂಥದ್ದು ವಿಷಯ ಆಗಿದೆ. ಅದರಿಂದ ಇಲ್ಲಿ BGL ಸ್ವಾಮಿಯವರು ಅವರು ತಮ್ಮ ಟೋಪಿಯ ಬಗ್ಗೆ ಅವರಿಗಾದ ಅನುಭವವನ್ನು ಇಲ್ಲಿ ನನ್ನ ಟೋಪಿ ಎನ್ನುವಂತಹ ಪ್ರಬಂಧವನ್ನು ಬರೆದಿದ್ದಾರೆ. ಇಲ್ಲಿ BGL ಸ್ವಾಮಿಯವರಿಗೆ ಅವರು ಅಮೇರಿಕದಲ್ಲಿ ಆದಂತಹ ಅನುಭವ, ಟೋಪಿಯನ್ನು ಹಾಕಿಕೊಂಡು ಕಾಶ್ಮೀರದ ಕಲೆಗಾರಿಕೆಯನ್ನು ಹೊಂದಿರುವಂತಹ ಟೋಪಿ ಅದು, ಅದನ್ನು ಅಮೇರಿಕಾದಲ್ಲಿ ಹಾಕಿಕೊಂಡಾಗ ಆದಾಗ ಅವರಿಗಾದ ಅನುಭವವನ್ನು, ಅದರ ವಿಚಾರವನ್ನು ಅವರು ತಿಳಿಸ್ತಾ ಈ ಪ್ರಬಂಧವನ್ನು ಬರೆದಿರುವಂಥದ್ದು. ಸರಿಯಾಗಿ ಇದನ್ನು ಅರ್ಥ ಮಾಡಿಕೊಂಡ್ರೆ ಸುಂದರವಾಗಿರುವಂಥ ಒಂದು ಪ್ರಬಂಧ. ಇದನ್ನು ನಮ್ಮದೇ ಒಂದು ವಿಚಾರಧಾರೆಯಲ್ಲಿ ನಾವೇ ಒಂದು ವಿವರಿಸ್ತಾ ವಿವರಿಸ್ತಾ ಬರೀಲಿಕ್ಕೆ ತುಂಬಾ ಒಳ್ಳೆಯ ಒಂದು ಪ್ರಬಂಧ ಅಂತ ಹೇಳ್ಬೋದು. ಹಾಗೆ ನೀವು ಇದನ್ನೊಂದು ನಿಮ್ಮದೇ ಒಂದು ಕಲ್ಪನೆಯನ್ನು ಮಾಡಿಕೊಳ್ಳಿ, ಯಾವ ರೀತಿ ಆಗಿರ್ಬೋದು. ಒಂದು ಟೋಪಿಯನ್ನು ಹಾಕಿದಾಗ ಹಿಂದೆಯಿಂದ ಜನ ಬರುವಂಥದ್ದು, ನಮ್ಮ ಟೋಪಿಯನ್ನೇ ನೋಡುವಂಥದ್ದು, ನಮ್ಮ ಟೋಪಿಯ ಬಗ್ಗೆ ಮಾತನಾಡುವಂಥದ್ದು, ಹತ್ತಿರ ಬಂದು ನಮಗೂ ಕೂಡ ಇಂಥದ್ದನ್ನು ಕೊಡಿಸಿ ಅಂತ ಕೇಳಿಕೊಳ್ಳುವಂಥದ್ದು. ನಾವು ಅಮೇರಿಕಾದಲ್ಲಿ ಹೋಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ನಮ್ಮ ಅಧ್ಯಾಪಕರು ಅದನ್ನು ನೋಡಿ ಇಷ್ಟಪಡುವಂಥದ್ದು, ನಮ್ಮಲ್ಲಿ ಅದನ್ನು ಒಮ್ಮೆ ಕೊಡಿ ಅಂತ ಕೇಳಿಕೊಳ್ಳುವಂಥದ್ದು, ಅವರ ಪತ್ನಿ ಅವರ ಮಗಳು ಅದನ್ನು ಹಾಕಿ ಫೋಟೋ ತೆಗೆಸಿಕೊಳ್ಳುವಂಥದ್ದು, ಒಂದು ಪೇಪರ್ನಲ್ಲಿ ಅದು ಹೆಡ್ಲೈನ್ ಮುಖ್ಯಾಂಶವಾಗಿ ಬರುವಂಥದ್ದು. ಇದನ್ನೆಲ್ಲ ನೋಡಿದಾಗ ಇಂಥರ ಒಂದು ಆ ಒಂದು ಇಮ್ಯಾಜಿನೇಷನ್ ಅಥವಾ ಅದೊಂದು ಕಣ್ಣಲ್ಲಿ ಆ ಒಂದು ವಿಷಯ ಬಂದಾಗ ಎಲ್ಲ ವಿಚಾರಗಳು ನಮಗೆ ಒಂಥರ ಖುಷಿ ಅನ್ನಿಸ್ತದೆ. ಅದು ನೆನಪಲ್ಲಿ ಇಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.